ನಮಸ್ಕಾರ, ಮತ್ತೆ ನಿಮಗೆಲ್ಲ Money Maatu ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮೊದಲನೇ ನ್ಯೂಸೇ ತಕರಾರು ಇರುವಂಥ ನ್ಯೂಸು. ಟಾಟಾ ಕುಟುಂಬದಲ್ಲಿ ತಕರಾರು. ಏನಪ್ಪ ಇದು, ಸ್ಮೂತಾಗಿ ಟ್ರಾನ್ಸಿಷನ್ ಆಗೋಯ್ತು ಅಂತ ಅಂದ್ಕೊಂಡೆ, ಸ್ಮೂತಾಗಿ ಟ್ರಾನ್ಸಿಷನ್ ಆಗಿಲ್ಲ ಅನ್ನೋದು ಸ್ಪಷ್ಟವಾಗೋಯ್ತು. ರತನ್ ಟಾಟಾ ಟೈಮಲ್ಲೂ ಇದೇ ಥರ ಪ್ರಾಬ್ಲಮ್ ಬಂದಿತ್ತು. ಸ್ಟ್ರಕ್ಚರ್ ಬೇರೆ ಥರ ಇತ್ತು. ಬೋರ್ಡಲ್ಲಿ ಟಾಟಾನ ಒಪ್ಕೊಂಡಿರಲಿಲ್ಲ. ಅದರಿಂದ ರತನ್ ಟಾಟಾ ಲೂಸಿ ಮೋದಿನ ಎದುರಿಸಿದ್ರು, ದರ್ಬಾಯಿ ಸೇವಿಕ್ ಅಂತ ಒಬ್ಬರನ್ನ ಎದುರಿಸಿದ್ರು, ಅಜಯ್ ಹೇಂಕಲ್ ಅಂತ ಒಬ್ಬರನ್ನ ಎದುರಿಸಿದ್ರು. ಒಬ್ಬರು ಇಂಡಿಯನ್ ಹೋಟೆಲ್ ಹೆಡ್ಡು, ಇನ್ನೊಬ್ಬರು ಟಾಟಾ ಆಯಿಲ್ ಮಿಲ್ ಕಂಪನಿ ಅಂದರೆ ಟಾಟಾ ಕೆಮಿಕಲ್ಸ್ ಹೆಡ್ಡು, ಇನ್ನೊಬ್ಬರು ಈ ಟಾಟಾ ಸ್ಟೀಲ್ ಹೆಡ್ಡು. ಇನ್ಫ್ಯಾಕ್ಟ್ ಟಾಟಾ ಮೋಟಾರ್ಸ್ನ ಬಿಟ್ಟರೆ ಬೇರೆ ಯಾವ ದೊಡ್ಡ ಕಂಪನಿನೂ ಅವರಿಗೆ ಸಪೋರ್ಟ್ ಮಾಡಿಲ್ಲ. ಆಗ ಟೈಟನ್ ಕೂಡ ದೊಡ್ಡ ಕಂಪನಿ ಏನಲ್ಲ, TCS ಒಂದು ಡಿವಿಷನ್ ಆಗಿ ಬೇರೆ ಕಂಪನಿ ಏನೂ ಆಗಿರಲಿಲ್ಲ. ಟಾಟಾ ಸನ್ಸ್ನ ಒಂದು ಡಿವಿಷನ್ ಆಗಿ ಅವ್ರ ಹತ್ರ ಇದ್ದಂಥ ಎಲ್ಲ ದೊಡ್ಡ ಕಂಪನಿನೂ ರತನ್ ಟಾಟಾಗೆ ಎದುರಾಗೆ ಇತ್ತು. ಜೈ ಜೈ ಇರಾನಿ ಅಂತ ಒಬ್ಬರನ್ನ MD ಮಾಡಿ ಕೊನೆಯಲ್ಲಿ ಲೂಸಿ ಮೋದಿನ ಚೇರ್ಮನ್ ಪೋಸ್ಟಿಂದ ಹೊರಗಡೆ ಹಾಕಿದ್ರು. ಇದೇ ಥರನೇ ಈ ದರ್ಬಾಯಿ ಸೇಟು ಹಾಗೆ ಈ ಅಜಯ್ ಕೇಲ್ಕರ್ ಇದನ್ನೆಲ್ಲ ತಳ್ಳೋದಕ್ಕೆ ಒಂದು 3-4 ವರ್ಷ ಆಯಿತು ಅವರಿಗೆ. ಆದರೆ ಇವತ್ತಿರೋಂಥವರಿಗೆ ಅದು ನೆನಪಿರೋದಿಲ್ಲ. ಅಂದರೆ ಇದು 1992ರಲ್ಲಿ ನಡೆದಂಥದ್ದು. ಇಲ್ಲಿಂದ ಒಂದು 32 ವರ್ಷಕ್ಕೆ ಮುಂಚೆ ನಡೆದಂಥ ವಿಷಯಗಳು ಇವೆಲ್ಲ. ಅದರಿಂದ ಮುಕ್ಕಾಲು ಭಾಗ ಜನರಿಗೆ ಇದ್ರ ಬಗ್ಗೆ ಗೊತ್ತಿಲ್ಲ. ಅನಿಲ್ ಅಂಬಾನಿನೂ ಮುಖೇಶ್ ಅಂಬಾನಿನೂ ಹೊಡೆದಾಡ್ಕೊಂಡು ಇಬ್ಬರೂ ಎರಡು ವಿಧವಾಗಿ ಹೋದರು. ಎಲ್ಲ ಕುಟುಂಬದಲ್ಲಿ ಎಲ್ಲರೂ ಹೊಡೆದಾಡ್ಕೊಂಡ್ರು. ಈಗ ಇಲ್ಲಿ ಏನು ನಡೀತಾ ಇದೆ ಅನ್ನೋದನ್ನು ನೋಡೋಣ. ಇದು ಸೆಂಟ್ರಲ್ ಆಗಿ ಬಂದು ಒಂದು 4-5 ಪ್ಲೇಯರ್ಸ್ ಇದ್ದಾರೆ. ಕರ್ಸಿಸ್ ಕಂಬಾಟ ಅಂತ ಒಬ್ರು ಇದ್ದಾರೆ. ಅವರು ಈ ರತನ್ ಟಾಟಾಗೆ ಲಾಯರು. ರೇಲ್ ಮೇಸ್ತ್ರಿ ಅಂತ ಒಬ್ಬರಿದ್ದಾರೆ. ಅವರು ಈ ಫೈನಾನ್ಸ್ ಮಿನಿಸ್ಟ್ರಿ ಅವರ ದೊಡ್ಡಪ್ಪನ ಮಗ. ಫೈನಾನ್ಸ್ ಮಿನಿಸ್ಟ್ರಿ ಫ್ಯಾಮಿಲಿ ವಿಂಗಿಗೂ ಅವ್ರ ವಿಂಗಿಗೂ ಆಗಲ್ಲ. ಆದರೆ ಅವರು ರತನ್ ಟಾಟಾ ಅವರ ಫ್ರೆಂಡು, ರತನ್ ಟಾಟಾ ಅವರ ವಿಲ್ಲಲ್ಲಿ ಇರೋವಂಥವ್ರು. ಅವರು ಜಹಾಂಗೀರ್ ಜವೇರಿ ಅಂತ ಇನ್ನೊಬ್ಬರನ್ನ ಸೇರಿಸ್ಕೊಂಡು 4 ಜನ ನಮಗೆ ಒಬ್ರಿಗೆ ಬೋರ್ಡ್ ಸೀಟಲ್ಲಿ ಜಾಗ ಬೇಕು ಅಂತ ಕೇಳ್ತಾ ಇದ್ದಾರೆ. 3 ಜನ ಬೋರ್ಡಲ್ಲಿದ್ದಾರೆ. ಒಂದು ನಿಯೋಲ್ ಟಾಟಾ, ವೇಣು ಶ್ರೀನಿವಾಸನ್ ಅಂಡ್ ವಿಜಯ್ ಸಿಂಗ್. ಹೋದ್ಸಲ ಬೋರ್ಡಲ್ಲಿ ಏನು ರೆಸೊಲ್ಯೂಷನ್ ಪಾಸ್ ಮಾಡಿದ್ರು ಅಂತ ಅಂದರೆ, ಯಾರಿಗೆಲ್ಲ 70 ವರ್ಷ ವಯಸ್ಸು ದಾಟಿದೆಯೋ ಒಂದೊಂದು ವರ್ಷನೂ ಅವರನ್ನು ನಾಮಿನೇಟ್ ಮಾಡಿದೆ ಆಗ್ಲೇ ಅವರು ಟಾಟಾ ಸನ್ಸಲ್ಲಿ ಡೈರೆಕ್ಟ್ರಾಗಿ ಇರ್ಬೋದು ಅಂತ. ಈಗ ವೇಣು ಶ್ರೀನಿವಾಸನು, ವಿಜಯ್ ಸಿಂಗು, Noel Tata directors in Tata Sons. ಮಿಕ್ಕಂಥ 4 ಜನ ಟಾಟಾ ಸನ್ಸಲ್ಲಿ ಡೈರೆಕ್ಟರ್ಸ್ ಅಲ್ಲ. ಈಗ ಈ 4 ಜನ ಏನು ಹೇಳ್ತಾ ಇದ್ದಾರೆ ಅಂದರೆ, ವಿಜಯ್ ಸಿಂಗ್ಗೆ 77 ವರ್ಷ ವಯಸ್ಸಾಗಿದೆ, ಅವರನ್ನು ಹೊರಗಡೆ ಕಳಿಸಿ, ಅವರಿಗೆ ಬದಲಾಗಿ ಮೆಹುಲ್ ಮೇಸ್ಟ್ರಿನ ಹಾಕಿ ಅಂತ ಈ 4 ಜನ ಹೇಳ್ತಾ ಇದ್ದಾರೆ. ಸೊ ಈ 3 ಜನ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಟಾಟಾಗೆ ವ್ಯಾಲ್ಯೂ ಎಥಿಕ್ಸ್ ಎಲ್ಲ ಇದೆ, ನೀವು ಡೈರೆಕ್ಟಾಗಿ ಈ ರೀತಿ ಹಾಕೋದಕ್ಕಾಗಲ್ಲ, ಇದನ್ನೆಲ್ಲ ನಾವು ಮಾತಾಡಿನೇ ಸರಿ ಮಾಡ್ಕೋಬೇಕು ಅಂತ ಹೇಳಿದ್ದಾರೆ. ಈಗ ಟಾಟಾ ಟ್ರಸ್ಟ್ಗೆ ಎರಡು ಬೋರ್ಡ್ ಮೆಂಬರ್ಸ್ ಇದ್ದಾರೆ. ಆ ಎರಡು ಬೋರ್ಡ್ ಮೆಂಬರ್ ಮಾತ್ರನೇ ಕಂಟಿನ್ಯೂ ಆಗ್ತಾರೆ. ಮಿಕ್ಕಿರುವಂಥ ನಾಲ್ಕು ಜನ ಏನು ಹೇಳ್ತಾರೆ ಅಂತಂದರೆ, ನಮಗೆ ಇನಫ್ ಇನ್ಫಾರ್ಮೇಷನ್ ಇವರು ಶೇರ್ ಮಾಡ್ತಾ ಇಲ್ಲ, ಹೊರಗಡೆ ಏನು ನಡೀತಾ ಇದೆ ಅನ್ನೋದು ನಮಗೆ ಗೊತ್ತಾಗ್ತಾ ಇಲ್ಲ, ಆಗನೇ ನಾವು ಕರೆಕ್ಟಾಗಿ ಒಂದು ನಿರ್ಧಾರ ತಗೊಳ್ಳೋದಕ್ಕಾಗುತ್ತೆ. ಇದು ಬೇಸಿಕ್ಲಿ ಎರಡು ಫ್ರ್ಯಾಕ್ಷನ್ ಒಳಗಡೆ ಇರುವಂಥ ಫೈಟು. It reminds me Ratan Tata ಹೇಗೆ ನಾಲ್ಕು ಜನರನ್ನ ಖಾಲಿ ಮಾಡಿ ಅವ್ರು ಬಂದರು ಅಂತ. ಈಗ ನಿಯೋಲ್ ಟಾಟಾಗೂ ವೇಣು ಶ್ರೀನಿವಾಸನ್ಗೂ ಅದೇ ಪ್ರಾಬ್ಲಮ್ಮೇ. ಇದನ್ನು ಹೇಗೆ ಮೇಂಟೈನ್ ಮಾಡ್ತಾರೆ, ಇದನ್ನು ಹೇಗೆ ತಗೊಂಡು ಹೋಗ್ತಾರೆ ಅಂತ ಅನ್ನೋದೇ ಈ ಪ್ರಾಬ್ಲಮ್ನ ಸಾಲ್ವ್ ಮಾಡುತ್ತೆ. S&P 500 ಇನ್ನೂ ರಾಕೆಟಲ್ಲೇ ಹೋಗ್ತಾ ಇದೆ. S&P 500ಲ್ಲಿ ನಿನ್ನೆ 500 ಪಾಯಿಂಟು ಏರಿದೆ. ಏನಂತಂದರೆ, ಅಮೇರಿಕಾದಲ್ಲಿ ರೇಟ್ ಕಟ್ಟು ಇನ್ನೂ ತುಂಬ ಬರುತ್ತೆ, ಅದರಿಂದ ಎಕಾನಮಿ ಪರಾಗಿರುತ್ತೆ ಅಂತ ಹೇಳಿ S&P 500 record ಹೈಗೆ ಹೋಗಿ. S&P record high ಅಂತ ಅನ್ನೋದು ಒಂದು ಬ್ರಾಡ್ ಬೇಸ್ ರ್ಯಾಲಿಯ ಕೂಡ ಇರ್ಬೋದು. ಆರಕಲ್ ಕೂಡ ಏರಿದೆ. ಆರಕಲ್ ಏರಿದ್ದು ಕ್ಲೌಡಲ್ಲಿ ಅವರು ಹೊಸದಾಗಿ ಒಂದು ಕ್ಲೈಂಟ್ನ ಹಿಡಿದಿದ್ದಾರೆ, ಆ ದುಡ್ಡು ಒಳಗಡೆ ಬಂದಿದೆ ಅಂತ. ಎಕನಾಮಿಸ್ಟ್ ಏನು ಹೇಳ್ತಾನೆ ಅಂತಂದರೆ, ಈ CPI data started ಆಗಿದೆ, ಈ CPI data ಇನ್ನೂ ಸ್ವಲ್ಪ ಬದಲಾಗುತ್ತೆ. US the CPI data core inflation 3.1 ಇದೆ and standard CPI data 3.1 ಇದೆ. ಆದರೆ ಟಾರ್ಗೆಟ್ಟು 2. 3.1 ಇನ್ಫ್ಲೇಷನ್ ಇದ್ದರೂ ಕೂಡ ಕೆಲಸ ಇಲ್ಲದೆ ಈ ಹುಡುಕಾಟಗಳು ಜಾಸ್ತಿ ಆಗಿದೆ. ಆಗ ಎಕನಾಮಿ ಸ್ಲೋ ಆಗುತ್ತೆ. ಇನ್ಫ್ಲೇಷನು 3.1 ಇದೆ, ಅದರಿಂದ ರೇಟ್ ಕಟ್ ಬೇಕು. ಅದರಿಂದ ಡೆಫಿನೆಟ್ ಆಗಿ ಫೆಡ್ರಲ್ ರಿಸರ್ವ್ ರೇಟ್ ಕಟ್ ಮಾಡ್ತಾರೆ. ಅದರಿಂದಾನೇ ಮಾರ್ಕೆಟ್ ಏರ್ತಾ ಇದೆ. ನಿನ್ನೆ ಗೋಲ್ಡು ಅಲ್ಲಿ ತುಂಬ ಏರದೇ ಇದ್ರೂ ಕೂಡ ಡೆಫಿನೆಟ್ ಆಗಿ 16th 17th ಆದಮೇಲೆ ಗೋಲ್ಡು ಡೆಫಿನೆಟ್ ಆಗಿ ಏರುತ್ತೆ. ಇಂಡಿಯನ್ ಮಾರ್ಕೆಟಲ್ಲಿ ಗೋಲ್ಡು ಭಯಂಕರವಾಗಿ ಏರಿದೆ. 90 ರೂಪಾಯಿ ಅಪ್ಪಾಗಿ 10,240 ಹತ್ತತ್ರ ಇದೆ. ನಿನ್ನೆ ರೂಪಾಯಿ ತುಂಬ ಪ್ರೆಷರಲ್ಲಿತ್ತು. ರೂಪಾಯಿ 88.40ವರೆಗೂ ಹೋಯಿತು. ಸೊ ಕ್ಲೋಸಿಂಗು 88.31. ಸ್ಟಾಕ್ ಮಾರ್ಕೆಟ್ಟು ಹೊರದೇಶಕ್ಕೆ ಹೋಗೋ ಲೆವೆಲ್ಗೆ ಇಲ್ಲಿ ಏರಿಲ್ಲ. ಬಟ್ FII ಮಾರೋದನ್ನ ನಿಲ್ಲಿಸಿದ್ದಾರೆ ಅಂತ ಅನಿಸುತ್ತೆ. 25,000ದಲ್ಲಿ ಇತ್ತು, ಇವತ್ತು ಒಂದು 100 ಪಾಯಿಂಟ್ ಏರಿದೆ. ಅದರಿಂದ ಈಗ ತಿರ್ಗಾ ಏನಾಗುತ್ತೆ ಅಂತ ನೋಡಿದ್ರಿ ಅಂದರೆ, ಫೆಡ್ರಲ್ ರಿಸರ್ವ್ ಅವರ ಮೀಟಿಂಗು 16th 17th ನಡೆಯುತ್ತೆ. ಆ 16th 17th ಅವತ್ತೇನೆ ರೇಟ್ ಕಟ್ಟು ಅನೌನ್ಸ್ ಆಗುತ್ತೆ. ರೇಟ್ ಕಟ್ಟು ಒಂದಂತೂ ಖಂಡಿತ.
ಆದರೆ ಅದಾದಮೇಲೆ ಅವರು ಏನು ಹೇಳ್ತಾರೆ, ಇನ್ನೂ ಕೂಡ ಇನ್ನೊಂದು ಎರಡು ರೇಟ್ ಕಟ್ ಮಾಡ್ತೀವಿ ಅಂತ ಹೇಳಿದ್ರು ಅಂತ ಅಂದರೆ ಗೋಲ್ಡ್ ಕೂಡ ಏರುತ್ತೆ, ಸ್ಟಾಕ್ ಮಾರ್ಕೆಟು ಇಂಡಿಯಾದಲ್ಲಿ ಮಾರ್ಕೆಟ್ ಏನಾಗುತ್ತೆ ಅಂತ ಅನ್ನೋದು ಗೊತ್ತಿಲ್ಲ. ಇಂಡಿಯಾದಲ್ಲಿ ಮಾರ್ಕೆಟು ರಿಯಲಿ ಏರಬೇಕು ಅಂತ ಅಂದರೆ USಗೂ ಇಂಡಿಯಾಗೂ ಆ ಒಪ್ಪಂದ ಮಾತಾಡೋದಕ್ಕೆ ಶುರು ಮಾಡಿರುವಂಥದ್ದು, ಒಪ್ಪಂದ ಈಗ ಮಾತಾಡಿ ಮುಗಿಸ್ಬೇಕು, ಆ ಒಪ್ಪಂದ ಬರಬೇಕು. ಆದರೆ ಅದೇ ಸಮಯದಲ್ಲಿ ಈ ರಷ್ಯಾ ಕಚ್ಚಾ ತೈಲ ಹೋದ ತಿಂಗಳಿಗಿಂತ ಈ ತಿಂಗಳು ಜಾಸ್ತಿ ಇಂಪೋರ್ಟ್ ಮಾಡಿದ್ದಾರೆ. ಹಾಗೆ ಬಂದಿರುವಂಥ ಇಂಡಿಯಾ ಏನು ಹೇಳಿದ್ದಾರೆ ಅಂತಂದರೆ, ನೀವು ರಷ್ಯನ್ ಕ್ರೂಡ್ ಆಯಿಲ್ನ ನಿಲ್ಲಿಸ್ದಂಗೆ ನಾವೇನೂ ಮಾಡೋದಕ್ಕಾಗಲ್ಲ ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ಓವರಾಲ್ ಆಗಿ ನೋಡಿದ್ರಿ ಅಂತ ಅಂದರೆ ಈ ಕಚ್ಚಾ ಎಣ್ಣೆ, ಈ ರಷ್ಯನ್ ಕಚ್ಚಾ ಎಣ್ಣೆ ಅಂತ ಅನ್ನೋದು ಒಂದು ಪ್ರಾಬ್ಲಮ್ಮು. ಆ್ಯಂಡ್ ಕೆಲವು ಹಲವು ವಿಷಯಗಳನ್ನ ಮಾತಾಡಿ ಸರಿ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಈಗ ಅಮೆರಿಕ ಮಾತಾಡೋದಕ್ಕೆ ತಯಾರಾಗಿದ್ದೀವಿ ಅಂತಾರೆ. ಆದರೆ ನಮ್ಮ ರಿಲಯನ್ಸ್ ಇಂಡಸ್ಟ್ರೀಸು ಈ ರಾಸನ್ಸ್ ಸೇರಿ ಇನ್ನೂ ಕೂಡ ರಷ್ಯನ್ ಆಯಿಲ್ನ ತಗೊಂಡು ಆ ಎಕ್ಸ್ಟ್ರಾ ಡೀಸೆಲ್ನ ಯುರೋಪ್ಗೆ ಮಾರಿದ್ದಾರೆ. ಇದನ್ನು ಅಮೆರಿಕ ಹೇಗೆ ನೋಡುತ್ತೆ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಸೊ ಒಂದು ಅಮೆರಿಕನ್ CPI, ಇನ್ನೊಂದು ಈ ಕಚ್ಚಾ ತೈಲ, ಅದು ನಮ್ಮ ಈ ಟ್ರೇಡ್ ಟ್ಯಾಕ್ಸ್ನ ಹೇಗೆ ಅಫೆಕ್ಟ್ ಮಾಡುತ್ತೆ ಅಂತ ಅನ್ನೋದು. UPನಲ್ಲಿ ಮೊರಾದಾಬಾದ್ ಅಂತ ಒಂದು ಊರಿದೆ, ಅದು ಬ್ರಾಸ್ಗೆ ತುಂಬಾ ಫೇಮಸ್ಸು. ಬ್ರಾಸಲ್ಲಿ ತಯಾರಿಸುವಂಥ ಗೂಡ್ಸ್ಗಳು ತುಂಬಾ ಅಮೇರಿಕಾಗೆ ಹೋಗುತ್ತೆ. ಅಲ್ಲೇನಪ್ಪ ಅಂತಂದರೆ ಈಗ ಮೊದಲನೇ ಸಲ ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ನಮಗೆ ಈ ಕ್ರಿಸ್ಮಸ್ಗೆ, ನ್ಯೂ ಇಯರ್ಗೆ ಇದಕ್ಕೆಲ್ಲ ಆರ್ಡರ್ ಇಲ್ಲ, ಅದರಿಂದ ನಮಗೆ ಈ ಕೆಲಸದ ಅವಕಾಶಗಳು ಇಲ್ಲ ಅನ್ನೋದನ್ನು ಅವರು ಹೇಳಿದ್ದಾರೆ. ಇದು ಫಸ್ಟ್ ಸೈನ್ ಆಫ್ ಟ್ರಬಲ್. ಈ ಟ್ರಬಲ್ಲು ಇನ್ನೂ ಹೇಗೆ ಎಲ್ಲಿವರೆಗೂ ಮುಂದುವರಿಯುತ್ತೆ ಅಂತ ಅನ್ನೋದು ನಮಗೆ ಗೊತ್ತಿಲ್ಲ. ಅದಾದ ಮೇಲೆ ಅಮೆಝಾನ್ ಬಗ್ಗೆ ಒಂದು ನ್ಯೂಸು. ಅಮೆಝಾನ್ ಏನು ಹೇಳಿದ್ದಾರೆ ಅಂತಂದರೆ, ನಾವು 10 ಮಿನಿಟ್ ಡೆಲಿವರಿನ ಇನ್ನು ಕೂಡ ಈ ಬಾಂಬೆ, ಬ್ಯಾಂಗ್ಳೂರ್, ಡೆಲ್ಲಿನಲ್ಲಿ ಎಕ್ಸ್ಪ್ಯಾಂಡ್ ಮಾಡಿ ಫುಲ್ ಆಗಿ ಹಾಕ್ತೀವಿ ಅಂತ. ಸೊ ಬಿಗ್ ಬಾಸ್ಕೆಟ್ ಬಂದಿದ್ದಾರೆ, ಅಮೆಝಾನು 10 ಮಿನಿಟ್ ಡೆಲಿವರಿ ತಂದಿದ್ದಾರೆ. ಅದಾದಮೇಲೆ ಫ್ಲಿಪ್ಕಾರ್ಟ್ ಕೂಡ ಬಂದ್ಬಿಡತ್ತೆ ಮಿನಿಟ್ಸ್ ಅಂತ. ಈಗಾಗಲೇ ಬ್ಲಿಂಕಿಟ್ಟು, ಸ್ವಿಗ್ಗಿ ಅಂತ ಒಂದು ಐದಾರು ಜನ ಇದ್ದಾರೆ. ಎಷ್ಟು ಜನ ಇದರಲ್ಲಿ ಸರ್ವೈವ್ ಆಗ್ತಾರೆ ಗೊತ್ತಿಲ್ಲ. ಬೇಸಿಕ್ಲಿ ಇದು ಓವರ್ ನೈಟ್ ಡೆಲಿವರಿಗೆ ಬದಲಾಗಿ ಅವತ್ತೇ ಡೆಲಿವರಿ ಮಾಡ್ತೀವಿ ಅಂತ ಈ ಗ್ರಾಸರಿ ಸ್ಟೋರ್ ಬಿಸ್ನೆಸ್ಸು. ಸೊ ಇದು ಎಷ್ಟರ ಮಟ್ಟಿಗೆ ಒಬ್ರಿಗೊಬ್ರು ಇದ್ರಲ್ಲಿ ಹೊಡೆದಾಡ್ಕೋತಾರೆ ಅನ್ನೋದನ್ನ ನಾವು ಕಾದಿದ್ದೇ ನೋಡಬೇಕಾಗತ್ತೆ. ಬಾಲಾಜಿ ವೇಫರ್ಸ್ ಅಂತ ಒಂದು ನಾರ್ತ್ ಇಂಡಿಯಾದಲ್ಲಿ ಚಿಪ್ಸ್ ಕಂಪನಿ. ಪೆಪ್ಸಿ ಆದಮೇಲೆ ಅವನೇನೆ ಹೈಯೆಸ್ಟ್ ಪ್ಲೇಯರ್ ಫಿಥೋಲೆಸ್ ಕಾಂಪಿಟೇಷನ್. ಅದರಲ್ಲಿ 10% ಸಿಂಗಪೂರ್ ಅವನು ತಗೊಂಡಿದ್ದಾನೆ. ಇನ್ನೂ ಒಂದು 10%ನ ಮಾರೋದಕ್ಕೆ ರೆಡಿಯಾಗಿದ್ದಾರೆ. ಪೆಪ್ಸಿನೇ ಅದನ್ನು ಟ್ರೈ ಮಾಡ್ತಾ ಇದ್ದಾರೆ. ITCನೂ ಅದರಲ್ಲಿ 10% ಹಾಕಬೇಕು ಅಂತ ಟ್ರೈ ಮಾಡ್ತಾ ಇದ್ದಾರೆ. ಫಿತ್ಪಾಲೇಸ್ಗೆ ಒಂದು ದೊಡ್ಡ ಕಾಂಪಿಟೇಟರು ಈ ಬಾಲಾಜಿ ವೇಫರ್ಸು. ಈ ಫಿತ್ಪಾಲೇಸ್ ಅಂತ ಅನ್ನೋದು ಪೆಪ್ಸಿ ಅವರ ಕಂಪನಿ. ITC ಮೂರನೇ ಜಾಗದಲ್ಲಿ ಇರುವಂತಹ ಬಿಂಗೋ ಚಿಪ್ಸು. ಅವರಿಗೆ ಈ ಬಾಲಾಜಿ ವೇಫರ್ಸ್ನ ಡಿಸ್ಟ್ರಿಬ್ಯೂಷನ್ ಸಿಕ್ಕಿದ್ರೆ ಅವರು ಫಿರ್ತೋಲೇಸ್ಗೆ ಅವಾಗ ಆಟ ತೋರಿಸ್ಬೋದಾಗುತ್ತೆ. ಅದರಿಂದ ITC ಕೂಡ ಅದರಲ್ಲಿ ತುಂಬ ಕ್ಲೀನಾಗಿದ್ದಾರೆ. ಸೊ ಈ ITC, ಪೆಪ್ಸಿನೂ.
ಆ ಬಾಲಾಜಿ ವೇಫರ್ಸ್ನ ನೋಡ್ತಾ ಇದ್ದಾರೆ. ಇದನ್ನು ಯಾಕೆ ನಾವು ಇಂಪಾರ್ಟೆಂಟಾಗಿ ನೋಡಬೇಕು ಅಂತ ಅಂದರೆ, ಹಲ್ದಿರಾಮ್ಸಲ್ಲಿ ಟೊಮ್ಯಾಸ್ರೇಗೋ ಅಂತ ಇನ್ನೊಂದು ಕಂಪನಿ ಸೇರಿ 2% ಸ್ಟೇಕ್ನ ತಗೊಂಡಿದ್ದಾರೆ. ರಿಲಯನ್ಸು ನಾಗ್ಪುರಲ್ಲಿ ಕೂತ್ಕೊಂಡು ನಾನು ಸ್ನ್ಯಾಕ್ಸ್ನ ಮಾಡ್ತೀನಿ ಅಂತ ಶುರು ಮಾಡಿದ್ದಾರೆ. ಈ ಸ್ನ್ಯಾಕಿಂಗ್ ಮಾರ್ಕೆಟ್ ಅಂತ ಅನ್ನೋದು ಇಂಡಿಯಾದಲ್ಲಿ ಒಂದು ದೊಡ್ಡ ಮಾರ್ಕೆಟ್ ಆಗಿದೆ, ದೊಡ್ಡ ಮಾರ್ಕೆಟ್ ಆಗಿ ಎಮರ್ಜ್ ಆಗ್ತಾ ಇದೆ. ಮಹೀಂದ್ರಾದ CEO ಏನು ಹೇಳ್ತಿದ್ದಾರೆ ಅಂದರೆ, ಎಥನಾಲ್ ಒಳ್ಳೇದೇನೆ, ಆದರೆ ಮೈಲೇಜ್ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ತುಂಬ ಜಾಗದಲ್ಲಿ ಎಥನಾಲ್ ತಕರಾರಿದೆ. ಸೊ ಈ ಪಕ್ಷದವ್ರಿಗೂ ಎಥನಾಲ್ ಸಪ್ಲೈಯರ್ಗೂ ಏನೋ ಕನೆಕ್ಷನ್ ಇದೆ ಅಂತ ತುಂಬ ಕಡೆಗಳಲ್ಲಿ ಹಾಗೆ ಹೀಗೆ ಮಾತಾಡ್ತಾ ಇದ್ದಾರೆ. ನಾರ್ಮಲ್ ಆಗಿ ಹೊರಗಡೆ ಎಲ್ಲ ಹೇಗೆ ಅಂತಂದರೆ, ಇವು ಫೋರ್ಸ್ ಆಗಿ ಮಾಡೋದಕ್ಕಾಗಲ್ಲ. ಎಥನಾಲ್ ಮಿಕ್ಸ್ ಮಾಡಿದಂಥ ಪೆಟ್ರೋಲ್ಗೆ ಬೇರೆ ಬೆಲೆ, ಸಾಧಾರಣ ಪೆಟ್ರೋಲ್ಗೆ ಒಂದು ಬೆಲೆ ಅಂತ ಕೊಡಬೇಕಾಗತ್ತೆ. ಕನ್ಸ್ಯೂಮರ್ನ ಚೂಸ್ ಮಾಡೋದಕ್ಕೆ ಬಿಡಬೇಕು. ಎಥನಾಲ್ನ ನೀವು ಕಂಪಲ್ಸರಿಯಾಗಿ ಫಿಕ್ಸ್ ಮಾಡಬೇಕು, ಸರಿಯಾದಂಥ ಪಾಲಿಸಿ ಅಲ್ಲ. ಡಾಲರ್ ಈ ಕಚ್ಚಾ ಎಣ್ಣೆ ಪೀಕಾಗಿ $100 ಮಾರುವಾಗ ಥರ ಮಾಡುತ್ತೆ, ಅದೊಂದು ಒಂದು ಅರ್ಥ ಇದೆ. ಇವತ್ತು $60 ಇದೆ, ಮುಂದಿನ ವರ್ಷ $50ಗೆ ಕಡಿಮೆ ಆಗುತ್ತೆ. ಆಗ ಇದನ್ನು ಫೋರ್ಸ್ ಮಾಡಿ ಮಾಡಿಸೋ ಅಂಥದ್ದು ಸರಿ ಅಂತ ಎಕ್ಸ್ಪರ್ಟ್ಸ್ಗೆ ಅನ್ನಿಸ್ತಾ ಇಲ್ಲ. ಅದಾದಮೇಲೆ ಈಗ ಹ್ಯುಂಡಾಯ್ CEO ಏನು ಹೇಳ್ತಿದ್ದಾರೆ ಅಂತ ಅಂದರೆ, ಈ ಸಬ್ 4 ಮೀಟರ್ಸಲ್ಲಿ SUV ಮಾಡುವಂಥವ್ರು ಸಕ್ಸಸ್ಫುಲ್ ಆಗಿ ಇರ್ತಾರೆ, ಅವರಿಗೆ ತುಂಬ ಆರ್ಡರ್ಸು ಬರುತ್ತೆ. ಯಾಕೆ ಅಂತಂದರೆ ಅವರಿಗೆ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ. ಇಂಡಿಯಾದಲ್ಲಿ ಇರುವಂಥ ಬೇರೆ ಆಟೋ ಡೀಲರ್ಸ್ ಎಲ್ಲ ಏನು ಹೇಳ್ತಾರೆ ಅಂದರೆ, GSTನ ನಮ್ಮಿಂದ ಅಡ್ಜಸ್ಟ್ ಮಾಡೋದಕ್ಕೆ ಆಗುತ್ತೆ, ಆದರೆ ಸೆಸ್ ಅಂತ ನಾವು ಕಟ್ಟಿದಂಥ ಗಾಡಿಗೆ ಸೆಸ್ ಕಟ್ಟಿರುವಂಥದ್ದು GST plus cess. ಈಗ ಹೊಸದಾಗಿ ಕೆಲವು ಕ್ಯಾಟಗರಿ ಆಫ್ ಗಾಡಿಗಳಿಗೆ ಸೆಸ್ ಇಲ್ಲ. ನಾವು ಕಟ್ಟಿರುವಂಥ ಸೆಸ್ಸು ಎಕ್ಸಿಸ್ಟಿಂಗ್ ಸ್ಟಾಕ್ ಒಂದು 2.5 ಲಕ್ಷ ಗಾಡಿಗಳಿಗಿಂತ ಜಾಸ್ತಿನೇ ಸೆಸ್ ಕಟ್ಟಿದ್ದೀವಿ. ಆ ಸೆಸ್ ಲಾಸ್ನ ಯಾರು ತಗೋತಾರೆ? ಮ್ಯಾನುಫ್ಯಾಕ್ಚರ್ ತಗೋತಾರಾ, ಇಲ್ಲ ಗೌರ್ಮೆಂಟು ರೀಫಂಡ್ ಮಾಡ್ತಾರಾ ಅನ್ನುವಂಥ ಪ್ರಶ್ನೆಯನ್ನು ಅವರು ಕೇಳ್ತಾ ಇದ್ದಾರೆ. ಸೊ ಆ ರೀಫಂಡು ಬಂದಿಲ್ಲ ಅಂತ ಅಂದರೆ ನಮ್ಮಿಂದ ಪ್ರೈಸ್ನ ಕಡಿಮೆ ಮಾಡೋದಕ್ಕಾಗೋದಿಲ್ಲ ಅಂತ ಡೀಲರು ನಿಂತಿದ್ದಾರೆ. ಗೌರ್ಮೆಂಟು ಪ್ರೈಸ್ನ ಕಡಿಮೆ ಮಾಡುವಂಥ ಪ್ರೆಷರಲ್ಲಿದೆ, ಅದರಿಂದ ಇದು ಒಂದು ಪ್ರಾಬ್ಲಮ್ ಆಗಿದೆ. ಇದ್ರ ಮಧ್ಯದಲ್ಲಿ ಅಶೋಕ್ ಲೈಲ್ಯಾಂಡ್ ಒಬ್ಬ ವ್ಯಕ್ತಿ ಏನು ಹೇಳ್ತಿದ್ದಾರೆ ಅಂದರೆ, 2026 2027 ಅಲ್ಲಿ may be commercial vehicles pre pandemic ಲೆವೆಲ್ಗೆ ಹೋಗುತ್ತೆ. ಈ ಪ್ಯಾಂಡಮಿಕ್ ಮುಗಿದು 5 ವರ್ಷ ಆದಮೇಲೆ ಈ ಪ್ಯಾಂಡಮಿಕ್ ಲೆವೆಲ್ಗೆ ಹೋಗ್ತೀವಿ ಅನ್ನೋದನ್ನು. ಅದಾದಮೇಲೆ ಈಗ Infosys ಏನು ಮಾಡಿದ್ದಾರೆ ಅಂದರೆ, 18,000 ಕೋಟಿಗೆ ಬೈಬ್ಯಾಕ್ ಅನೌನ್ಸ್ ಮಾಡಿದ್ದಾರೆ. ಯಾರೆಲ್ಲ ಅಪ್ಲೈ ಮಾಡ್ತಾರೋ ಪ್ರೊಫೆಷನಲ್ ಬೇಸಿಸಲ್ಲಿ ಒಪ್ಕೊಂಡಿದ್ದಾರೆ ಅಂತಂದರೆ, ನೀವು 10 ಶೇರ್ ಕೊಟ್ರಿ ಅಂತಂದರೆ 4 ಶೇರ್ನ ತಗೋತಾರೆ. ಆ 4 ಶೇರ್ನ ತೆಗೆದ್ಬಿಟ್ಟು ನೀವು ತಿರ್ಗಾ ಮಾರ್ಕೆಟಲ್ಲಿ ತೊಗೊಂಡ್ರಿ ಅಂತ ಅಂದರೆ ನಿಮಗೆ 200 ರೂಪಾಯಿ 300 ರೂಪಾಯಿ ಆರ್ಮಿ ಟ್ರಾನ್ಸ್ಫರ್ ಬೆನಿಫಿಟ್ಟು ಸಿಗುತ್ತೆ. ಇದನ್ನು ಅವರು ಅನೌನ್ಸ್ ಮಾಡಿದ್ದಾರೆ. ಇದನ್ನ ಯಾಕೆ ಅನೌನ್ಸ್ ಮಾಡಿದ್ದಾರೆ ಅಂತಂದರೆ, 100 ಶೇರ್ ಇರುವಂಥದ್ದು 98 97, 96 ಶೇರ್ ಆಗಿ ಬದಲಾಗ್ಬಿಡುತ್ತೆ. ಈ 2.5% ಡಿನಾಮಿನೇಟ್ರಲ್ಲಿ ಕಡಿಮೆ ಆಗಿದ್ದರಿಂದ ನ್ಯೂಮರೇಟ್ರ್ ಹಾಗೇ ಇದ್ದರೂ ಕೂಡ EPS ಏರುತ್ತೆ. EPS ಏರಿದ್ರೆ ಬೆಲೆ ಕೂಡ ಏರುತ್ತೆ. ಅದರಿಂದ ಹೈಯರ್ ಪ್ರೈಸಲ್ಲಿ ಈ ಸ್ಟಾಕ್ನ ಅವರು ತಗೊಂಡಿದ್ದಾರೆ. ಸೊ ಇವತ್ತು ಸುದ್ದಿ ಏನು ಅಂತ ನೀವು ಮೇನಾಗಿ ನೋಡಿದ್ರಿ ಅಂದರೆ, ಟಾಟಾ ಕುಟುಂಬದಲ್ಲಿ ಕುಸ್ತಿ ಫಸ್ಟು, ಎರಡನೇದು ಚಿನ್ನ ಇನ್ನೂ ರಾಕೆಟಲ್ಲೇ ಇದೆ, ಮೂರನೇದು ಆಟೋಮೊಬೈಲಲ್ಲಿ ಪ್ರಾಬ್ಲಮ್. ಯಾಕೆ ಅಂತಂದರೆ ಸೆಸ್ನ ತಿರ್ಗಾ ಕ್ಲೈಮ್ ಮಾಡೋದಕ್ಕೆ ಆಗ್ತಿಲ್ಲ. ಪ್ರಪಂಚದಲ್ಲಿ ಇರುವಂಥ ಟಾಪ್ ಶ್ರೀಮಂತರಲ್ಲಿ ಈಗ ಹೊಸ ಒಬ್ಬ ಲೀಡರ್ ಅವರೇನೆ ಲ್ಯಾರಿ ಎಸಿಸ್. ನಾನು ಹೇಳಿದ ಥರ ಇನ್ನೊಂದು 15% ಇಲ್ಲಿಂದ ಏರುತ್ತೆ. ಕರೆಕ್ಟಾಗಿ ಹೇಳ್ಬಿಡ್ತೀನಿ, 10,000 ಕಾಲು, ಅಲ್ಲಿಂದ 15% 11,500ವರೆಗೂ ಹೋಗುತ್ತೆ. 22 carat gold, 24 carat gold. ಅದರಿಂದ ಒಂದು 15% ಹಾಕಿದ್ರಿ ಅಂದರೆ 12,200ರಿಂದ 12,500ರವರೆಗೂ 24 ಕ್ಯಾರೆಟ್ ಗೋಲ್ಡ್ ಹೋಗೋದಕ್ಕೆ ಸಾಧ್ಯತೆಗಳು ಇದೆ. ಮತ್ತು ಅಮೆರಿಕಾದಲ್ಲಿ ಬಂದಿರುವಂಥ ಇನ್ಫ್ಲೇಷನ್ ನಂಬರು ಕಡಿಮೆ ಆಗಿಲ್ಲ, ಏರಿದೆ. ಆ್ಯಕ್ಚುಲಾಗಿ ಇನ್ಫ್ಲೇಷನ್ ನಂಬರು ಇನ್ನೂ ಏರುತ್ತೆ ಅಂತ ಅನ್ನೋದೇ ಫೀಲಿಂಗ್. ಆ ಸಮಯದಲ್ಲಿ ಫೆಡ್ ಬೇರೆ ಬೇರೆ ದಾರಿ ಇಲ್ದಂಗೆ ರೇಟ್ ಕಟ್ ಮಾಡಿದ್ರೆ ಗೋಲ್ಡ್ ಇನ್ನೂ ಗಿಲ್ಲಿ ಥರ ಏರುತ್ತೆ ಅನ್ನೋದನ್ನ ಬಿಟ್ಟರೆ ಇಳಿಯೋದಕ್ಕೆ ಸಾಧ್ಯತೆಯೇ ಇಲ್ಲ. ರಷ್ಯಾಗೂ ಪೋಲೆಂಡ್ಗೂ ನಡೀತಾ ಇರುವಂಥ ತಕರಾರು ಗೋಲ್ಡನ್ನು ಎತ್ತಿ ನಿಲ್ಲಿಸಿದೆ. ಅದರಿಂದ ಗೋಲ್ಡ್ ಇಳಿಯುತ್ತಾ ಅಂತ ಕೇಳಿದ್ರೆ, ಈಗ ಸದ್ಯದವರೆಗೂ ನಾನು ನೋಡ್ತಾ ಇರೋವರೆಗೂ ಗೋಲ್ಡ್ ಇಳಿಯೋದಕ್ಕೆ ಸಾಧ್ಯತೆಗಳಿಲ್ಲ. ಧನ್ಯವಾದಗಳು.